ವರಲಕ್ಷ್ಮಿ ವ್ರತದ ಹಾರ್ದಿಕ ಶುಭಾಶಯಗಳೆಲ್ಲರಿಗೂ. ದೇವಿ ಎಲ್ಲರಿಗೂ ಅನುಗ್ರಹ ಕೊಡಲಿ ಹೇಳಿ ಆಶಿಸ್ತಾ ನನ್ನ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೆ. Welcome to our channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕಣ್ಣೆ ಕೊಚ್ಚಿ ಇಟ್ಕೊಂಡಿದ್ದೆ ಇಲ್ಲಿ. ಅದು ಕೊಚ್ಚಿದ ದಿವಸ ಯೂಸ್ ಮಾಡಬಾರ್ದು, 2 ದಿವಸ ನೀರಿಗೆ ಹಾಕಿ ಇಟ್ಕೊಂಡದು. ಈಗೆಲ್ಲ ಒಳ್ಳೆ ಅದರ ಕೈಯೆಲ್ಲ ಬಿಟ್ಟಿತ್ತು ಫ್ರೆಂಡ್ಸ್, ಇನ್ನು ಯೂಸ್ ಮಾಡ್ಬೋದು. ಹಾಗೆ ಸೊ ಅದು ಅಷ್ಟೇ, ನಾವು ನೀರುಳ್ಳಿ ಸಹ ಬೇಕಾದ್ರೆ ರೊಟ್ಟಿಗೆ ನೀರುಳ್ಳಿ ಸಹ ಕೊಚ್ಚಿ ಇಟ್ಕೊಂಡಿದ್ದೆ. ಅಕ್ಕಿ ಒಂದು 2 ಗಂಟೆ ಮೊದಲು ನೆನೆಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ನಮಗೆ ಈ ಕಣ್ಣೆ ಅಂದರೆ ನಮಗೆ ಮೂಳೆ ಸ್ಟ್ರಾಂಗ್ ಆಗಲಿಕ್ಕೆ ವರ್ಷಕ್ಕೊಂದ್ಸಲ ತಿನ್ಬೇಕು ಹೇಳಿ ಹಿರಿಯರೆಲ್ಲ ಹೇಳ್ತಾರೆ. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್, ಜೀರ್ಣಕ್ರಿಯೆಗೆ ಒಳ್ಳೆಯದು, ಮಧುಮೇಹಿಗಳು ಸಹ ತಿನ್ಬೋದಂತೆ ಫ್ರೆಂಡ್ಸ್. ರಕ್ತದ ಒತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳಿಗೆಲ್ಲ ಸಹ ಒಳ್ಳೆಯದು ಕಣ್ಣೆ. ಹಾಗೆ ಇದರಲ್ಲೆಲ್ಲ ತುಂಬ ಪೋಷಕಾಂಶಗಳು ಸಹ ಉಂಟು. ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಎಲ್ಲ ಸತು, ಕಬ್ಬಿಣಾಂಶ, ವಿಟಮಿನ್ ಎ ಏನೆಲ್ಲ ಎಲ್ಲ ಉಂಟು ಫ್ರೆಂಡ್ಸ್. ಅಷ್ಟು ಒಳ್ಳೇದು ಇದು ನಮಗೆ ಕಣ್ಣೆ ಆರೋಗ್ಯಕ್ಕೆ. ಹಾಗೆ ಅದರದ್ದೊಂದು ರೊಟ್ಟಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟ್ ನಾವೀಗ ಒಂದು ಮಸಾಲೆ ಹುರ್ಕೊಂಬ ಫ್ರೆಂಡ್ಸ್. ಮೆಣಸು ಹಾಕೊಂಡಿದೆ, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು 3/4 ಟೇಬಲ್ ಚಮಚ ಉದ್ದಿನಬೇಳೆ, 1 ಟೇಬಲ್ ಚಮಚ ಕಡಲೆಬೇಳೆ, 1 ಟೀ ಸ್ಪೂನ್ ಮೆಂತೆ. ನೋಡಿ ಫ್ರೆಂಡ್ಸ್, ಬೇವಿನೆಲ್ಲ ಹಾಕೊಂಡು ಬಿಡುವ ಈಗಲೇ. ಇದನ್ನು ಸರಿ ಹುರ್ಕೊಂಬ ಒಂಚೂರು. ಸಾಸಿವೆ ಹೊಟ್ಟುವಾಗ ನಮ್ಮ ಮೆಣಸು ಎಲ್ಲ ಹುರಿದಾಗಿರುತ್ತೆ ಸಾಮಾನುಗಳೆಲ್ಲ. ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟುತ್ತಾ ಇತ್ತು ನೋಡಿ, ಎಲ್ಲ ಮಸಾಲೆ ಸಹ ಹುರಿದಾಯ್ತು. ಒಂಚೂರು ಫ್ರೆಂಡ್ಸ್ ಕೊತ್ತಂಬರಿ 1-1.5 ಟೇಬಲ್ ಚಮಚ ಫಸ್ಟ್ ಕೊತ್ತಂಬರಿ ಹಾಕೊಂಡೆ. ಅಂದರೆ ನಾನು ಚೂರು ಮಸಾಲೆ ಹೆಚ್ಚಿಗೆ ಮಾಡಿ ಇಟ್ಕೊಳ್ತಾ ಇದ್ದೆ ಫ್ರೆಂಡ್ಸ್. ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು, ಪೋಡಿ ಕಾಸ್ಬೋದು ಹಾಗೆ. ಫ್ರೆಂಡ್ಸ್ ಆಫ್ ಮಾಡುವ. ನೋಡಿ, ನಾನು ಅರಿಶಿನ ಕೊಂಬು ಇದಕ್ಕೆಲ್ಲ ಗ್ರೈಂಡರ್ ಅರಿದಲ್ಲ, ಇದನ್ನೆಲ್ಲ ಕೊಂಬು ಇಟ್ಕೊಂತೆ ನಾನು ಯಾವಾಗ ಪರಿಮಳ ಆಯ್ತು ಫ್ರೆಂಡ್ಸ್, ಇದನ್ನು ಹಾಕೊತಾ ಇದ್ದೆ. 1 ಕಪ್ ಕಾಯಿ ಹಾಕೊಂಡೆ ನೋಡಿ. ಉಪ್ಪು ಬೇಕಾದಷ್ಟು ಉಪ್ಪು, ಒಂಚೂರು ಹುಣಸೆ ಹುಳಿ ನಾನು ಎಲ್ಲ ರಸ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡೆ ಅದನ್ನು ಹಾಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಬೆಲ್ಲ ಹಾಕೊಂತ ಇದ್ದೆ ಫ್ರೆಂಡ್ಸ್. ಅಕ್ಕಿ ಸೇದಕ್ಕೆ ಹಾಕೊಂಡ್ಬಿಟ್ಟೆ. ಇದನ್ನೆಲ್ಲ ಒಟ್ಟಿಗೆ ಹಾಕೊಂಡ್ಬರ್ತೇನೆ. ಒಂಚೂರು ಮಿಕ್ಸ್ ಮಾಡ್ಕೊಂತೆ ಹಿಟ್ಟಿಗೆ. ಒಂಚೂರು ಹಿಟ್ಟು ತೆಗೆದು ಇಟ್ಕೊಂಡಿದೆ ನೋಡಿ, ಇದಕ್ಕೆ ಇದು ಹಾಕೊಂಬ, ಅಷ್ಟೇ ನೀರು ಸಹ ಹಾಕೊಂಬ ಫ್ರೆಂಡ್ಸ್. ನೋಡಿ, ಒಂಚೂರು ಬೇವಿನೆಲ್ಲ ಹಾಕೊಂಬ, ಕತ್ತರಿಸಿ ಇಟ್ಕೊಂಡಿದೆ. ಬೆಣ್ಣೆ ಮತ್ತು ಎಣ್ಣೆ ಒಟ್ಟು ಮಾಡಿ ಇಟ್ಕೊಂಡು ಇದಕ್ಕೆ ಈ ರೊಟ್ಟಿಗೆ ಅಥವಾ ನಾವು ಕಲ್ಲಾಗಿಡೋದು ಪೋಡಿ ಎಲ್ಲ ಮಾಡ್ತೇವಲ್ಲ, ಹೀಗೆ ಕಲ್ಲಾಗಿಟ್ಟು ಅದಕ್ಕೆಲ್ಲ ಈ ಬೆಣ್ಣೆ ಮತ್ತು ಎಣ್ಣೆ ಒಟ್ಟು ಮಾಡ್ಕೊಂಡ್ರೆ ಲಾಯಕ್ ಆಗ್ತದೆ ಫ್ರೆಂಡ್ಸ್. ಈಗ ಹಾಕೊಂಬ ಒಂದ್ಸಲ.
ಫ್ರೆಂಡ್ಸ್, ಒಂದ್ಸಲ ಅಡಿಮೇಲೆ ಮಾಡ್ಕೊಂಡ್ಬಿಡುವ. ಪುನಃ ಮುಚ್ಚಿಟ್ಬಿಡುವ. ನೋಡಿ ಹೇಗಾಯ್ತು ಅಂತ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಕಣ್ಣೆ ರೊಟ್ಟಿ ರೆಡಿಯಾಗಿದೆ. ಹಿರಿಯವರು ಅದೇ ಹೇಳ್ತಾರೆ, ವರ್ಷಕ್ಕೊಂದ್ಸಲ ತಿನ್ಬೇಕಂದ್ರೆ ಅದಕ್ಕೆ ಮೂಳೆ ಗಟ್ಟಿ ಆಗಲಿಕ್ಕೆ ಒಂದ್ಸಲ ತಿಂದರೆ ಸಹ ನಮ್ಗೆ ಇಡೀ ವರ್ಷ ಅದರ ಪವರ್ ಇರುತ್ತೆ ಹೇಳಿ ಅವ್ರ ಅರ್ಥ, ಅವರು ತಿಳ್ಕೊಂಡಿದ್ದಾರೆ ಹಾಗೆ. ಹಾಗೆ ಅದಕ್ಕೆ ಹೇಳುದು ಫ್ರೆಂಡ್ಸ್, ಎಲ್ಲ ಆರೋಗ್ಯ ಪ್ರಯೋಜನಗಳು ತುಂಬ ಕಣ್ಣೆಯಲ್ಲಿ ವರ್ಷಕ್ಕೊಂದೇ ಸಲ ಆಗೋದ್ರಿಂದ ಎಷ್ಟು ದುಡ್ಡು ಕೊಟ್ಟಾರು ತಕೊಂಡು ತಿಂದು ಬಿಡ್ಬೇಕು ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ ಎಷ್ಟು ರುಚಿಯಾಗಿದೆ ನೋಡಿ. ನೋಡಿ, ಇದಕ್ಕೆ ನೀರುಳ್ಳಿ ಅಂತೂ ಅಗತ್ಯ ಹಾಕಲೇಬೇಕು ಫ್ರೆಂಡ್ಸ್. ನೀರುಳ್ಳಿ ಹಾಕಿದ್ರೆ ಮಾತ್ರ ರುಚಿ ಆಗೋದು. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.